ಅಜಿ ಮಂಗಲ ಭವನ ಮಂಗಲ. ನೋಡ್ರಿ, ಇನ್ನ ನಾವು ಡ್ರೆಸ್ ಒಂದ್ ನೋಡಿದ್ವಿ, ಅಲ್ಲಿ ಔಟ್ ಆಫ್ ಬಜೆಟ್ ಹೊಂಟಿತ್ತ. ಭಾಳ ಅಂದ್ರ ಭಾಳ ಕಾಸ್ಟ್ಲಿ ಇದ್ದು. ಅದಕ್ಕೆ ವಾಪಸ್ ಕಾರ್ತಿಕ ಹೋಗ್ಬೇಕಂತಿದ್ವಿ. ಹೋಗೋ ಮುಂದ ಸೋಲ್ ಕಡಿ ಕುಡಿಯತ್ತೇವೆ ಎಲ್ಲಾರು.
ಏನಪ್ಪಿ? ಯಾರ ಹೇಳ ಮಾಮಾಗ ಮತ್ತೆ.
ನಮ್ಮಿಬ್ರು ಹಳೆಗಳು ಬಂಗಾರ ಕಂಡಂಗ್ ಕಾಣತಾರ.
ಬಂಗಾರ ಇದ್ದಂಗ ಅದೀವಿ ಮತ್ತ.
ಅದಕ್ಕಾಗಿ ಬಂಗಾರ ಇದ್ದಂಗ ಅದಿರಿ.
Hi, welcome back to my YouTube channel Belagavi Chitte.
ನೋಡ್ರಿ, ಇಲ್ಲಿ ವಿನಾಯಕ ಮತ್ ಬ್ರಹ್ಮೇಂದ್ರ ಅವ್ರನ್ನ ಕರ್ಕೊಂಡ್ ನಾವ್ ಇವಾಗ ಮತ್ ವಾಪಸ್ ಅರ್ವಿ ತರಕ್ ಹೊಂಟೇವಿ. ಆಟೋ ಒಳಗಿಂದ ಹತ್ತಿ ನಡ್ರಿಪ್ಪ ಹೋಗೋಣಂತ. ಚಲೋ, ಬಾಯ್ ಬಾಬಾ, ಹೋಗೋಣ್ರಿ ಶ್ವೇತಾ ಅವ್ರ, ನಡ್ರಿ.
ಹೌದು, ಶ್ವೇತಾಗಳ ಅಣ್ಣ ತಮ್ಮ ಯಾವಾಗ ಬಂದ್ರು ಗುರ್ತಾಗ್ಲಿಲ್ಲಲ್ಲ ನಿಮಗ? ಹೌದ್ರಿ, ಇವತ್ತ ಮುಂಜಾನೆ ಬಂದಿದ್ರು. ಹೌದು, ಆದ್ರೆ ಏನ್ ಮಾಡ್ಲಿ, ವ್ಲಾಗ್ ತಗೊಳಕ್ ನೆನಪಾಗ್ಲಿಲ್ಲ ನೋಡ್ರಿ ನನಗ. ಇರ್ಲಿ, ಅದನ್ನೆಲ್ಲ ಹೊಟ್ಟಿಗೆ ಹಾಕೊಂಡು ವ್ಲಾಗನ್ನ ಎಂಡ್ ಮಟ ನೋಡ್ರಿಪ್ಪ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ನೋಡ್ರಿ, ಇನ್ನ ನಾವು ಡ್ರೆಸ್ ಒಂದ್ ನೋಡಿದ್ವಿ, ಅಲ್ಲಿ ಔಟ್ ಆಫ್ ಬಜೆಟ್ ಹೊಂಟಿತ್ತ. ಭಾಳ ಅಂದ್ರ ಭಾಳ ಕಾಸ್ಟ್ಲಿ ಇದ್ದು. ಅದಕ್ಕೆ ವಾಪಸ್ ಕಾರ್ತಿಕ ಹೋಗ್ಬೇಕಂತಿದ್ವಿ. ಹೋಗೋ ಮುಂದ ಸೋಲ್ ಕಡಿ ಕುಡಿಯತ್ತೇವೆ ಎಲ್ಲಾರು. ಹೆಂಗೈತ್ ಸೋಲ್ ಕಡಿ?
ಮಸ್ತ್ ಐತಿ ನಮ್.
ಇನ್ನ ಕುಡ್ದೇ ಇಲ್ಲ ಅಲ್ ಮತ್ತ?
ಏ ಕುಡದ್ನಿ.
ಕುಡ್ದೆ.
ಆಕಿ ಮನ್ಯಾಗ ಇರುವ ಅಂದ್ರೆ ಇರ್ಲಿಲ್ಲ. ಆಟೋದಾಗ ಬಂದ್ ಕೂಡ್ಲೆ ಮಕ್ಕೊಂಡ್ಲ.
ಮಕ್ಕೊಂಡ್ಲ. Let's enjoy the ಸೋಲ್ ಕಡಿ. ನೋಡ್ರಿ, ಇಲ್ಲಿ ನಮ್ಮ ವಿನಾಯಕ ಅವ್ರಿಗೆ ಕಾರ್ತಿಕ ಒಳಗ ಏನಿದೆ ಶ್ವೇತಾ? ಶೇರ್ವಾನಿ.
ಶೇರ್ವಾನಿ.
ಶೇರ್ವಾನಿ ನೋಡಾತೇವಿ, ಎಷ್ಟ್ ಬಾರಿ ಕಾಣ್ತದೈತಿ.
ಏ ನೋಡಪ್ಪಿ,
ವಿನಾಯಕ, ಬ್ರಹ್ಮೇಂದ್ರ ನೋಡು ಹೆಂಗ್ ಕಾಣದ ನಿಮ್ಮಣ್ಣ. ಅಯ್ಯೇ, ಅವ್ರ ತಮ್ಮನ್ ಮುಖದಾಗ ಖುಷಿ ಖುಷಿ ತೋ ದೇಖೋ, ಕ್ಯಾ ಬಾತ್ ಹೈ.
ಇತನಿ ಖುಷಿ, ಇತನಿ ಖುಷಿ.
ಹಾ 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 ಹಾ, ಕ್ಯಾ ಬಾತ್ ಹೈ, ಕ್ಯಾ ಬಾತ್ ಹೈ. ಒಂದ್ ಟೊಪ್ಪಿಗೆ ಒಂದ್ ಹಾಕೊಂತಾಡ್ರಿ.
ಹಾಕೇ ಬಿಟ್ರಿ, ಟಪ್ಪಿಗೆ ಹಾಕೇ ಬಿಟ್ರಿ ಮತ್ತೆ.
ಟೊಪ್ಪಿಗೆ ಹಾಕೋರಿ ಒಂದ್ ಸ್ವಲ್ಪ, ಚಂದ ಕಾಂತರಿ ವಿನಾಯಕ.
ಅಲ್ಲ, ಹಾಕ್ತಿರ್ಕಟ್ರಿ, ಹಾಕೇ ಬಿಟ್ರಿ ಟಪ್ಪಿಗೆ.
ಓ, ಯಾರ್ ಹಾಕ್ಯಾರ?
ಮಾವುಗಳು.
ನಮ್ದೇನಿಲ್ರಪ್ಪ, ಎಲ್ಲ ನಿಮ್ ನೀವು ಹಾಕೊಳಕತ್ತೀರಿ.
ನೀವೇನ್ ಹಾಕಿಲ್ಲ?
ನಾವೇನ್ ಹಾಕಿಲ್ಲಪ್ಪ. ಹಾ ಹಾ, ಓಂ ಟೊಪ್ಗಿ ಸ್ವಾಹ. ಏ, ನಿಮ್ಮ ಅಣ್ಣ ಟೊಪ್ಗಿ ಹಾಕತ್ತಾರ ನೋಡ್ಲಿ.
ಹಾಕಿರಿ.
ನೋಡ್, ನಾವ್ ಟೊಪ್ಗಿ ಹಾಕ್ಯಾವ ಅಂತ ಹೇಳ್ತಾರ ನೋಡ್ ನಿಮ್ಮಣ್ಣ. ಹೌದಾ?
ಅವ್ರ ನಮಗ್ ಹಾಕಿದ್ರ, ಅವ್ರ ನಿಮಗ್ ಹಾಕಿದ್ರ, ಈಗ ನೀವು ಅವ್ರಿಗೆ ಹಾಕೋ ಟೈಮ್.
ಓ ನೋಡ್ರಿ, ನಿಮ್ ತಂಗಿ ನನ್ ಪರ.
ನಮ್ ಪರ ಅಲ್ಲ.
ನಿಮ್ ಪರ ಅಲ್ಲ, ನಮ್ ಪರ. ಅಜಿ ಮಂಗಲ ಭವನ ಮಂಗಲದ.
ಇವ್ನ ಟಪ್ಪಿಗೆ ಬೇಡ.
ಏ ಚಲೋ ಕಾಣದ, ಚಲೋ ಕಾಣದ ಕರೆ. ನೀವು ಅಲ್ಲಿ ಮಿರರ್ ಹೋಗಿ ನೋಡ್ಬರ್ರಿ, ಹೇಳ್ತೇನೆ.
ಎಲ್ಲಿ ಬಿಡ್ರಿ,
ರಾಜಾದಿರಾಜ. ಈಚೆ ಕಡೆ ಬರ್ರಿ, ಈಚೆ ಕಡೆ ಬರ್ರಿ. ನೋಡ್ರಿ ನಮ್ ವಿನಾಯಕ್ ಅವ್ರು ಬರಾಕತ್ತಾರ.
ಅಲ್ಲ,
ರಾಜಾದಿರಾಜ ರಾಜ ಮಾರ್ತಾಂಡ.
ಲೋಕಮಾನ್ಯ ತಿಲಕ
ಅದ್ ಮುಂದಿನ ಗುರ್ತಿಲ್ರಿ. ಟಪ್ಗಿ ತೆಗದ್ ನನ್ ಕೈ ಕೊಟ್ರೆ ಸೆಲ್ಲೆನು ತೆಗದಿ.
ಮಾವುಗಳು ಟಪ್ಪಿಗೆ ಹಾಕಿರಿ ಮತ್ತ ತೆಗಿಲ್ಲ ನಿಮ್ ಕೆಲಸನ ಅಲ್ಲ.
8 ವರ್ಷ ಆತ್ ನೀವು ಹಾಕಿ, ನಾವು ಕಾಯಕತ್ತಿದ್ವಿ ಯಾವಾಗ ಹಾಕ್ತೇವ ಅಂತೇಳಿ. ಅದಕ್ಕೆ ನಿಮ್ಗೆ ಈಗ ಹಾಕತ್ತೇವಿ. Wow super. ಏ ಭಾರಿ ಕಾಣತ್. ಅಲ್ಲಿ ಮಿರರ್ನಾಗ ನೋಡ್ಕೋ ಬಾ ಬ್ರಹ್ಮೇಂದ್ರ.
ಬಿರಿಯಾನಿಯಾಗ ಅಲ್ಲಿ ನೋಡ್ಕೊಂಡ್ ಬಂದೇನ್ರಿ.
ಯಾ ಅಲ್ಲಲ್ಲೋ, ಇಲ್ಲಿ ಲೈಟ್ ಐತ್ ಮಿರರ್ನಾಗ.
ಹಾ ರೀ, ಒಂದ ಪೀಸ್ ಐತಿ.
ನೀವ್ ಹಿಂಗ್ ಮಾಡ್ತೀರಿ ನೋಡ್ರಿ ಭಯ್ಯ. ಹಾ ಮತ್ ಇವ್ರಿಗೆ ಫೋರ್ಟಿನ ಬೇಕಿರಲ್ಲ ಸ್ವಲ್ಪ. ಇಲ್ಲ ನಿಂಗ್ 40 ತಗೋ.
ಅಲ್ಲಿ ನೋಡೋಣ ತಡ್ರಿ, ಹಂಗ್ ಬರ್ತೀರಲ್ಲ ಮತ್ತೆ ನಾನು.
ಮಸ್ತ್ ಕಾಣತೈತೋ ಬ್ರಹ್ಮೇಂದ್ರ. ಬೈ ಕಲರ್ ಇಷ್ಟು ಎಸ್ಥೆಟಿಕ್ ಐತೆ ಹೇಳ್ತೇನೆ ಕಲರ್.
ಮಾಲ್ ನಿನ್ನೆ ನೈಟ್ ಬಂದತ್ರಿ. ನಿನ್ನೆ ನೈಟ್ ಓಪನ್ ಮಾಡಿ ಒಂದು ಗೋವಾ ಕಸ್ಟಮರ್ ಇದೇ ಕಲರ್ ಓಪನ್ ಮಾಡಿ ಇದೇ ತಗೊಂಡು ಹೋದ್ರ ಅವ್ರು.
ಇಲ್ಲ ಇಲ್ಲ ಎಸ್ಥೆಟಿಕ್ ಐತ್ರಿ ಕಲರ್, ಭಾರಿ ಎಸ್ಥೆಟಿಕ್ ಐತಿ.
ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡ್ವಿ. ಮಧ್ಯಾಹ್ನ 2 ಗಂಟೆ ಆಗಿತ್ತು. ಊಟಕ್ಕಂತೇಳಿ ಹೋದ್ವಿ. ಎಲ್ಲಪ್ಪ ಅಂದ್ರೆ ಕಾಪರ್ ಲಿಪ್ಪಿಗೆ. ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಅದು ಇದು ಸ್ನ್ಯಾಕ್ಸ್ ಅಂತ ತೊಗೊಂಡ್ವಿ. ಅದಾದಮೇಲೆ ಭರ್ಜರಿಯಾಗಿ ಊಟನ ಮಾಡಿಬಿಟ್ವಿ. ಊಟ ಆದ್ಮೇಲೆ ನನ್ನ ಹತ್ರ ಹೊಟ್ಟೆ ಕೆಟ್ಬಿಡ್ತೆ. ಯಾಕಪ್ಪ ಅಂತಂದ್ರೆ ಮಸಾಲೆ ತಿಂದಿದ್ದಿಲ್ಲ. ಮಸಾಲೆ ತಿಂದ್ಮೇಲೆ ಹೊಟ್ಟೆ ಕೆಟ್ಟೋಗ್ಬಿಟ್ಟಿತ್ತು ನನ್ನ.
ನೋಡ್ರಿ ಕಾಪರ್ ಲಿಪಿಗೆ ಬಂದ ಊಟ ಮಾಡಿದ್ವಿ. ಊಟ ಮಾಡಿ ಈಗ ನೆಕ್ಸ್ಟ್ ವಾಪಸ್ BSC ಕಡೆ ಹೋಗ್ಬೇಕು ನಾವ. ಸೊ BSC ಒಳಗೆ ಏನೇನ್ ಶಾಪಿಂಗ್ ಮಾಡ್ತೇವಿ ನೋಡೋಣ ಅಂತ. ಕಾರ್ತಿಕ ಒಳಗಂತೂ ನೋಡಿದ್ವಿ ನಾವು, ಬಟ್ ಅಲ್ಲಿ ಎಷ್ಟು ಯಾಕೋ ನಮ್ಗೆ ಇದನ್ನ ಅನಿಸ್ಲಿಲ್ಲ. ಅಂದ್ರೆ ಮದುಮಕ್ಕಳ ಡ್ರೆಸ್ ಎಸ್ಪೆಷಲಿ. ಸೊ ನೋಡೋಣ ಈಗ BSC ಒಳಗೆ ಹೋಗಿ ಅಲ್ಲಿ ಹೆಂಗದಾವು ಅಂತೇಳಿ ಎಕ್ಸ್ಪ್ಲೋರ್ ಮಾಡೋಣ ಅಂತ ಬರ್ರಿ.
ಏನಪ್ಪಿ ಯಾರ
ಬ್ಯಾಡ
ಹೇಳ ಮಾಮಾಗ ಮತ್ತೆ ಹೇಳ.
ಶೇರ್ವಾನಿ ನೋಡ್ತೀನಿ ಫಸ್ಟ್ ಹೆಂಗಿತ್ತಂದ್ರೆ. ಶೇರ್ವಾನಿ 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 ತೋರ್ಸ
ಹಾಕೋತ ನೋಡ್ರಿ ಇಲ್ಲೇ ಗೊಂಬೆ ಜೊತೆ ನಮ್ ಸ್ಪರ್ಶಾನು ಗೊಂಬೆ ಆಗ್ಯಾಳ. ಹೆಂಗ್ ನಿಂತ ಬಾಪಿ. ಲಿಫ್ಟ್ ಬಂತ ಶೋನು, ಲಿಫ್ಟ್ ಬಂತ ಬಾ. ನಡ್ರಿ.
ನೋಡ್ರಿ ನಮ್ ಬ್ರಹ್ಮೇಂದ್ರ ಅವ್ರ ಮಸ್ತ್ ಕಾಣ್ಸಕತ್ತಾರ. ಮುಂಜಾನೆ ಎಲ್ಲಿ ಬಂದಿದ್ವಿ ವಾಪಸ್ ಅಲ್ಲೇ ಬಂದೇವ್ ನಾವ ನೋಡಾಕ. ಕ್ರೇಜ್ ವೈಸಿಗೆ ಎಲ್ಲಾ ಕಡೆ ತಿರ್ಗಾಡಿ ಬಂದ್ವಿ, ಎಲ್ಲೂ ಸಿಗ್ಲಿಲ್ಲ. ಮಸ್ತ್ ಅನ್ಸತೈತಿ ನೋಡ್ರಿ. ಸೇಮ್ ಪ್ಯಾಟರ್ನ್ ಡ್ರೆಸ್ ತಗೊಳ್ಳೋರ್ ಅದಾರಂತ ಅಣ್ಣ ತಮ್ಮ. ಸೊ ಅಣ್ಣ ಹಾಕೊಂಡ್ ತಮ್ಮ ಹಾಕೊಂಡ್ ನೋಡಿದ, ಈಗ ಅಣ್ಣ ಹಾಕೊಂಡ್ ನೋಡತನ. ನಮ್ಮಿಬ್ರು ಹಳೆಗಳು ಬಂಗಾರ ಕಂಡಂಗ್ ಕಾಣತಾರ.
ಬಂಗಾರ ಇದ್ದಂಗ ಅದೀವಿ ಮತ್ತ.
ಅದ ಕಾಗಿ ಬಂಗಾರ ಇದ್ದಂಗ ಅದ್ರಿ. ನಮಗೂ ಒಂದ್ ಕಾಗಿ ಬಂಗಾರ ಕೊಟ್ಟಾರ ಇಲ್ಲಿ. ಆರ ನನ್ ಮಕ್ಕಳು ಮಾತ್ರ ಅಪ್ಪಟ ಬಂಗಾರ ಹುಟ್ಟ್ಯಾವು. ಮತ್ ನಾ ಏನನ್ನೋದನ್ನ ನೀವ ಕಮೆಂಟ್ ಮಾಡ್ತೇವೆ ಸ್ವಲ್ಪ. ನೋಡ್ರಲ್ಲ, ಈ ಕಲರ್ ತಗೋಬೇಕು ಈ ಕಲರ್ ತಗೋಬೇಕು ಕನ್ಫ್ಯೂಸ್ ಆಗೈತಿ ಇಬ್ಬರಿಗೂ.
ನೀಲಿ ಇಲ್ರಿ ಅದು? ನೀಲಿ ಇಲ್ರಿ ಅದು.
ನೀಲಿ
ಪರ್ಪಲ್
ಪಿಕಾಕ್ ಗ್ರೀನ್ ಅದು.
Peacock green.
ನವಿಲ್ ಕಲರ್.
ಹಾ ರೀ, ಅದ ನವಲ್ಗಿರಿ ಒಳಗ ಇರ್ತತಲ್ರಿ, ಒಳಗ
ಫೋಟೋದಾಗ ಬೇರೆ ಬರ್ತೈತಿ, ವೇರಿಯೇಷನ್ ಬರುತ್ತೆ.
ಹೌದು.
ವೈಟ್ ಶರ್ಟ್ ಇಲ್ರಿ, ಅದ ಸೇಮ್ ಕಲರ್ ಐತ್ರಿ ಒಳಗೆ.
ನೋಡ್ರಿ, ನಮ್ಮ belagav ಸಿಟಿ ಎಷ್ಟು ಚಂದ ಕಾಣಿಸತೈತಿ. ನಾ ಎಲ್ಲಿ ನಿಂತೇನಪ್ಪ ಅಂದ್ರೆ ಕ್ರೇಜ್ ವೈಸ್ ಬಿಲ್ಡಿಂಗ್ ಮೇಲೆ ನಿಂತೇನಿ. ವಾವ್, ಏನ್ ಚಂದ ಕಾಣಿಸತೈತಿ. ಇಲ್ಲಿಂದ ಯಾರೇ ನೋಡ್ಯಾರೇನ ಬಿಲ್ಡಿಂಗನ್ನ ಅನ್ನೋದನ್ನ ಕಮೆಂಟ್ ಮಾಡ್ರಪ್ಪ. ಸೊ ಆಲ್ಮೋಸ್ಟ್ ಎಲ್ಲ ನಮ್ಮ ಶಾಪಿಂಗ್ ಮುಗ್ಯಾಕ್ ಬಂತ. ನಾನು ಒಂದು ಕೋಟ್ ನೋಡಾಕತ್ತಿದ್ದೆ, ಈ ಕೋಟ್ ತಗೋಬೇಕಂತ ವಿಚಾರ ಮಾಡೀನಿ. ಬಟ್ ಸ್ವಲ್ಪ ಡಸ್ಟ್ ಆಗೈತೆ ಅಂತೇಳಿ ನಿಂತೇನಿ. ನಮ್ಮ ವಿನಾಯಕ್ ಅವ್ರದ್ದು ಬ್ರಹ್ಮೇಂದ್ರ ಅವ್ರದ್ದಂತೂ ಶಾಪಿಂಗ್ ಆತ. ಅವ್ರ ಪ್ಯಾಂಟ್ ಸೈಜ್ ಹೊಲ್ಯಾಕ್ ಕೊಡೋದೈತಿ, ಮುಂದೆ ಹೋಗೋದೈತಿ. ಹೆಂಗಂತೀರಿ ಶ್ವೇತಾ ಅವ್ರ?
ನಿಮ್ದೊಂದ್ ಫೈನಲ್.
ಏನ್ ಕೊಡ್ಲಿ? ಫೋನ್ ಕೊಡ್ಲಿ? ನೋಡಾಕ್ ಕೊಡ್ಲಿ? ಹಾ ತಗೋ.
ಯಾರ ಜೊತೆ ನಿಂತಿ ಅಪ್ಪಿ? ಅವನ್ ಜೋಡಿ ನಿಂತಿ? ಫೋಟೋ ತೆಗಿಲಿ ನಿಂದ? ಹಾ, ಹೆಗಲ್ ಮೇಲೆ ಕೈ ಹಾಕ. ತಡಿ, ಹಂಗೆ ಶರ್ಟ್ ಸೀದಾ ಮಾಡೋ ನೋಡಲ್ಲಿ ಯಾಕತ್ತೈತಿ. ಹಂಗ ಸೀದಾ ಹಾಕ. ಹಾ, ಅಷ್ಟೇ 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 ಅಷ್ಟೇ. ಬಿಡು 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 ಬಿಡು.
ಹಿಂಗ್ ಮಾಡ್ರಿ, ಇದ್ರ ಮೇಲೆ ಹೆಗಲ ಮೇಲೆ ಕೈ ಹಾಕಿ ನಿಂದ್ರಿ.
ಮ್ಯಾಲ ಹತ್ ನಿಂದ್ರ.
ಹಿಂಗ್ ನಿಂದ್ರಿ, ಹಿಡ್ಕೊ.
ಹಾ, ಅಷ್ಟೇ ನಿಂದ್ರ, ಫೋಟೋ ತೆಗಿತೇನೆ. ಸ್ಮೈಲ್.
ನೋಡ್ರಿ, ಇಲ್ಲಿ ನಮ್ಮ ಶ್ವೇತಾ ಅವರು ಸೀರೆ ಸೆಲೆಕ್ಟ್ ಮಾಡತ್ತಾರ ಈಗ. ಇದ್ಯಾವುದೋ ಟಿಶ್ಯೂ ಪೇಪರ್ ಸೀರೆ ಅಂತ, ಅಲ್ಲ ಟಿಶ್ಯೂ ಸಾರಿ, ಟಿಶ್ಯೂ ಸಿಲ್ಕ್ ಅಂತ. ಮಸ್ತ್ ಐತಿ. ನಿಮ್ಗೆ ಹೆಂಗ ಅನ್ನಿಸ್ತಂತ ಬಡ ಬಡ ಕಮೆಂಟ್ ಮಾಡ್ತೀವಿ ಸರ್ಪ. ಅವ್ರೇನ್ ಫೇರ್ ಅಂಡ್ ಲವ್ಲಿ ಹಚ್ಕೊಂಡೆ
ಇದು ಕಾಂಬಿನೇಷನ್ ಚಲೋ ಐತಿ.
ಚಲೋ ಐತಿ. ನಿಂಗು ಬಂದ್ಲಿಕ್ಕಿ ನಂಗು. ನೋಡ್ರಿ, ಇದೊಂದ್ ಸೀರೆ ಕಲರ್ ತಗೋತಾರ ನಮ್ ಶ್ವೇತಾ ಅವ್ರ. ಅಂದ್ರ ನೋಡಾಕತ್ತಾರ, ಯಾವ್ದ್ರ ಒಂದ್ ತಗೋತಾರ ಇದ್ರಾಗ. ಆಗಳಿ ಚಲೋ ಇತ್ತು ಇನ್ ಈಗಿನ ಚಲೋ ಇತ್ತು ಅನ್ನೋದನ್ನ ಕಮೆಂಟ್ ಹಾಕ್ರಿ.
ಅದ್ ಸ್ವಲ್ಪ ಡಾರ್ಕ್ ಐತಿ, ಲೈಟ್ ಐತಿ.
ಹಾ, ಇದು ಸ್ವಲ್ಪ ಲೈಟ್ ಐತಿ,
ನೋಡೋಣ ಯಾವ್ದ್ರೊಳಗೆ ಯಾವ್ದ್ರ ಒಂದ್ ಸೆಲೆಕ್ಟ್.
ತಗೋತೇವೆ. ಯಾವ್ದು ತಗೋತಿರ್ಬೋದು ಅನ್ನೋದನ್ನ ಗೆಸ್ ಮಾಡಿ ಕಮೆಂಟ್ ಹಾಕ್ರಿ, 1 or 2 ಅಂತೇಳಿ. ನೋಡ್ರಿ, ಎಲ್ಲಿ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಎಲ್ಲಿ ಬಂದೇವಪ್ಪ ಅಂತಂದ್ರ ಕ್ಯಾಂಪಿಗೆ ಬಂದೇವಿ. ಯಾಕಪ್ಪ ಅಂದ್ರೆ ನಮ್ಮ ಹುಡುಗರಿಗೆ ಶೂಸ್ ತಗೊಳಾಕ ಫಸ್ಟ್ ಕ್ಲಾಸ್ ಶೂಸ್ ತಗೊಂಡೇವಿ ಇಲ್ಲಿ ಭಯ್ಯಗಳ ಅಂಗಡ್ಯಾಗ. ಬೈ, ನಿಮ್ ಶಾಪ್ ಹೆಸರು ಏನ್ರಿ?
Ken style, Ken style.
ಹಾ, Ken style. ನೋಡ್ರಿಪ್ಪ, ಚಲೋ ಚಲೋ ಶೂಸ್ ಬೇಕಂದ್ರೆ ಬಂದ್ ತಗೋರಿ. ಕ್ಯಾಂಪ್ನ್ಯಾಗ ಐತಿ, ಇಲ್ಲೇ ಪುರೋಹಿತ್ ಸ್ವೀಟ್ ಮಾರ್ಟ್ ಬಾಜುಕನೇ ಐತಿ. ಮಸ್ತ್ ಅದಾವ ಶೂಸ್ ಅಲ್ಲ ಶ್ವೇತು?
ಬಾಜು ಕಲ್ರಿ ಫ್ರಂಟಿಗೆ.
ಇಲ್ಲ, ಬಾಜುಕ ಐತ್ಲ ಸ್ವೀಟ್ ಮಾರ್ಟ್.
ಅಲ್ಲಿ
ಸ್ಪರ್ಶಾಗ ಏನ್ ಬೇಕಂತ ತಾನೇ ಹೇಳತ್ತಾಳ. ಯಾವ್ದು ಬೇಕಪ್ಪಿ? ಯಾವ ಕಲರ್ ಅದ? ಯೆಲ್ಲೋ ಕಲರ್ ನೋಡ್ರಿ ಆಕಿ ಅದ್ ಬೇಕಾ? ಅಲ್ಲಿ ಸ್ಪರ್ಶ ಅವ್ರ ಮಮ್ಮಿ ತಗೊಳಕತ್ತಾರ ಸ್ಪರ್ಶಾಗ ಡ್ರೆಸ್. ಶ್ವೇತಾ, ಯೆಲ್ಲೋ ಕಲರ್ ಬೇಕಂತ ಆಕಿ. ಓ ಹೌದಪ್ಪಿ, ಲಿಫ್ಟ್ ಐತಲ್ಲಿ. ಬೇಡ, ನಿಂಗೆ ಫಸ್ಟ್ ಡ್ರೆಸ್ ತಗೊಳ್ಳೋಣ ನಿಂದ್ರ. ಹೋಗೋಣ, ಡ್ರೆಸ್ ನೋಡೋಣ ಬಾ ಅಲ್ಲಿ ಯಾವ್ದು ಚಲೋ ಐತಿ ನಿಂಗೆ. ಕೊಂಡ್ ಬರೋಗಪ್ಪಿ ಸ್ಪರ್ಶ ಡ್ರೆಸ್ ಇದ್ದ ಆ ವೇಲ್ ಹಾಕೊಂಡ್ ಬರೋಗ ಅಲ್ಲಿ ಹೋಗು, ಅಮ್ಮ ಕಡೆ ಹೋಗು. ನೋಡ್ರಿ ನಮ್ಮ ಸ್ಪರ್ಶನ್ ಡ್ರೆಸ್ ಹೆಂಗ ಅನ್ಸತೈತಿ. ನನಗರೆ ಪರ್ಸ್ನಲಿ ಚಲೋ ಅನ್ಸೈತಿ, ಬಟ್ ನಮ್ಮ ಶ್ವೇತಾ ಅವ್ರಿಗೆ ಏನಾಗೈತಿ ಗೊತ್ತಿಲ್ಲ, ಕೆಳಗಿನ ಡಲ್ ಅನ್ಸತೈತೆ ಅಂತ.
ಕೆಳಗಿನ ಸ್ವಲ್ಪ ಡಲ್ ಅನ್ಸತ್ತ.
ದೂರ ನಿಂದ್ರಲಿ, ದೂರ ನಿಂದ್ರಲಿ, ಕ್ಯಾಮ್ರಾದಾಗ ಹೆಂಗ್ ಬರ್ಬೇಕಕ್ಕೆ?
ಆಚೆ ಕಡೆಯಿಂದ ಬಾ.
ಅಲ್ಲಿ ಹೋಗು, ಅಲ್ಲಿ ಹೋಗು, ಅಲ್ಲಿಂದ ಬರೋಗು. ಹೆಂಗ್ ನಿಂತ ನೋಡ್ರಿ ಸುಬ್ಬಕ್ಕ. ಅಯ್ಯೋ
ಹೋಗ.
ಹೋಗು, ಹೋಗ್ ಬರೋಗು, ಆಚೆ ಕಡೆಯಿಂದ ಬರೋಗು.
ಅಲ್ಲಿಂದ ಬಾ, ಒಂದ್ ವಾಕ್ ಬಾ.
ವಾಕ್ ಬಾ. ನೋಡ್ರಿ ಏನ್ ಪೋಸ್ ನೋಡ್ರಿ. ಅಬ್ಬಾ ಅಬ್ಬಾ ಅಬ್ಬಾ. ಮೆಲ್ಲು ಸೀರೆ ಸವಿಗಾನ, ಎದೆ ಜಲ್ಲನೆ ಹೂವಿನ ಬಾನ.
ಹೆಂಗೈತಿ? ಆಯ್ತಾತ.
ಚಂದ ಜಿನು. ಸ್ಲೋ ಸ್ಲೋ ಬಾ, ಸ್ಲೋ ಬಾ. ಹಾ ತಿರುಗ, ಅಲ್ಲೇ ನೀನ್ ತಿರುಗ, ಒಂದ್ಸತಿ ತಿರುಗ. ಓಕೆ, ವೆರಿ ಗುಡ್ ಬಾ. ನೋಡ್ರಿ ನನ್ನ ಮಗಳು ಎಷ್ಟು ಚಂದ ಮಾಡ್ಲಿಂಗ್ ಮಾಡ್ತಾ. ಸೂಪರ್, ವಾ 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 ವಾ, ಕ್ಯಾ ಬಾತ್ ಹೈ. ಕೂದ್ಲು ಅಷ್ಟೇ ಇಲ್ಲ, ನಾನ ತೆಗಿಸ್ ತಪ್ಪು ಮಾಡಿದ್ನಿ ಅದನ್ನು. ನನಗೇನ್ ಗುರ್ತಿತ್ತು ನೀವು ಇಬ್ರು ಈ ನಮೂನಿ ಅರ್ಜೆಂಟ್ನಾಗ ಮದ್ವೆ ಮಾಡ್ಕೋತೀರ ಅಂತೇಳಿ. ಹಾ, ನನ್ ಕನ್ಸ ಬಿದ್ದಿತ್ತ. ಆಕಿ ಕೂದ್ಲು ತೆಗದ್ ನಾನು 2 ತಿಂಗಳಾಗಿಲ್ಲ ಮದ್ವೆ ಫಿಕ್ಸ್ ಮಾಡ್ಕೊಂಡ್ರಿ ಇಬ್ರು.
ನೋಡ್ರಿ ಇಲ್ಲಿ ಮಸ್ತ್ ಕಾಣತೈತಿ, ಚಲೋ ಕಾಣತೈತಿ.
ಹೆಂಗ ಅನ್ಸತ್ತ ಹೇಳ್ರಿ. ಇದೊಂದ್ ಕಲರ್ ನೋಡೀನಿ, ಇದು ಬಿಟ್ರ ಇನ್ನೊಂದು ಲೈಟ್ ಕಲರ್ ಬೇರೆ ಕಲರ್ ಹಾಕೊಂಡ ತೋರಿಸ್ಲಿ.
ಇದು ಅದು ಒಂದ್ ಹಾಕೊಂಡ್ ನೋಡ್ರಿ. ಹಾಕೊಂಡ್ರಿ ಅಂದ್ರ ನಿಮ್ಗ ಎರಡಕ್ಕೂ ಕಂಪ್ಯಾರಿಸನ್ ಗೊತ್ತಾಕೈತಿ.
ಓಕೆ,
ಇದು ಮಸ್ತ್ ಕಾಣತೈತಿ, ಎರಡು ಚಲೋ ಕಾಣತೈತಿ.
ಚಲೋ ಅನ್ಸತ್ತೆ.
ರಿಚ್ ಅನ್ಸಾತೈತಿ.
ಎಷ್ಟು ಅನ್ಸತ್ತ?
ಅದ ಸ್ವಲ್ಪ ಬ್ಲ್ಯಾಕಿಶ್ ಜಾಸ್ತಿ ಐತ್ಲಾ, ಇದು ರಿಚ್ ಅನ್ಸಾತೈತಿ.
ಓಕೆ. ಹಾ, ಅಂದ್ರೆ ನಾಳೆ ನಿಮ್ಮ ಊರಾಗ ಶೆಕಿನೂ ಆಗಿಲ್ಲ ನನಗೆ. That is important.
White ಹಾಕೋರಿ, ನಿಮ್ದು ವೈಟ್ ಐತ್ಲ ಅದು ನಡಿತೈತಿ. ಯಾವ್ದಿರ್ಲಿ ನೀವ ಕಮೆಂಟ್ ಮಾಡಿ ಹೇಳ್ರಿ.
ಏನ್ರಿ ಶ್ವೇತಾ, ಏನೇನ್ ಶಾಪಿಂಗ್ ಮಾಡ್ಕೊಂಡ್ರಿ?
ಒಂದು ಬ್ಲೇಸರ್ ತಗೊಂಡ್ವಿ, ಆಮೇಲೆ ಪಪ್ಪ ಮಮ್ಮಿಗೆ ಶರ್ಟ್ ಪ್ಯಾಂಟ್ ತಗೊಂಡ್ವಿ.
ಹಾ
ಅಂದ್ರೆ ನೀವು ಕೊಡ್ಸಿದ್ರಿ ಪಪ್ಪ ಮಮ್ಮಿ Shirt pant.
ಹಾ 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 ಹಿಂಗ. Okay,
ನಡ್ರಿ ಈಗ ಮನೆಗೆ ಹೋಗೋನು.
ಎಸ್, ಮನೆ ಕಡೆ ಹೋಗೋಣಂತ.
ಎಲ್ಲೆಲ್ಲಿ ಬೆಳಗಾವ್ನ್ಯಾಗ ಎಲ್ಲಿ ಬಿಟ್ಟಿಲ್ಲ, ಎಲ್ಲಾ ಅಂಗಡ್ಯಾಗ ಒಂದೊಂದ್ ಶಾಪಿಂಗ್ ಆಗೈತಿ.
ಆಮೇಲೆ ಹಾ, ಈ ಅಂಗಡಿಯಾಗ ಇದನ್ನ ತಗೊಂಡಿಲ್ಲ ಅಂತಿಲ್ಲ, ಮದ್ವಿ ಮಾಡ್ಕೊಳತ್ತಾರ ಅವ್ರ. ಬಟ್ ನಾವು ಗಂಡ ಹೆಂಡತಿ ಈಗ ಪೂರ್ತಿ ಬೆಳಗಾವಿನಾಗ ಯಾವ ಅಂಗಡಿನೂ ಬಿಟ್ಟಿಲ್ಲ, ಎಲ್ಲಾ ಅಂಗಡಿಯಾಗ ಒಂದಿಷ್ಟು ಇಷ್ಟು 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 ಶಾಪಿಂಗ್ ಮಾಡೇ ಬಿಟ್ಟೇವಿ.
ಎಲ್ಲಿ ಏನ್ ಚಲೋ ಸಿಗ್ತೈತ
ತಗೊಳ್ಳೋದ ಎಲ್ಲಿ ಏನ್ ಸಿಗ್ತೈತೆ ಅಂತ ತಗೊಳ್ಳೋದ ಮಾಡೇವಿ. ಫುಲ್ ಶಾಪಿಂಗ್ ಅಂತೂ ಆತೀಗ. ನಡ್ರಿ ಮನೆ ಕಡೆ ಹೋಗೋಣಂತ.
ಸ್ಪರ್ಶಾದ ಒಂದ್ ಬಾಕಿ, ಬಟ್ ಎಲ್ಲಿ ಹುಡುಕಾಡಿದ್ರು ನನಗ್ ಸ್ಯಾಟಿಸ್ಫ್ಯಾಕ್ಷನ್ ಆಗ್ವಲ್ದು.
ಹಾ, ಆಕಿದೊಂದು ಬಾಕಿ ಉಳಿತೈತಿ, ನೋಡೋಣ ಎಲ್ಲಿ ಸಿಗ್ತೈತೆ ಅಂತ ಆಕಿ.
ಆಕಿಗ್ ಬೇಕಾಗುವಂತ dress.
Let's go, let's go.
The next day.
ನೋಡ್ರಿ ನಮ್ಮ ಸ್ಪರ್ಶಾಗ ಡ್ರೆಸ್ ತಗೊಳಕ ಮತ್ತೊಪ್ಪಸ್ ಶ್ರೀರಾಮ್ ಕಲೆಕ್ಷನ್ಸ್ ಬಂದೇವ್ ನಾವು. ಇವತ್ತು ಇಲ್ಲಿ ನೋಡಾಕತ್ತೇವಿ. ಆಲ್ಮೋಸ್ಟ್ ಫುಲ್ belagav ಮುಗ್ಸೇವಿ. ಲಾಸ್ಟಿಗೆ ನಿನ್ನೆ ಶಾಪ್ ಇದು ಓಪನ್ ಇದ್ದಿದ್ದಿಲ್ಲಲ್ಲ, ಮಂಗಳವಾರ ಬಂದಿತ್ತು ಅಂದ್ಕೂಡ್ಲೆ, ಹಾ ಸೂಟಿ ಇತ್ತು ಅಂದ್ಕೂಡ್ಲೆ ನಿಮ್ಮ ಕಡೆ ಒಂದು ಬರೋದು ಉಳಿತ್ರಿ. ಎಲ್ಲ ಅಂಗಡಿ ತಿರ್ಗಾಡ್ಯಾವ್ರಿ ಸರ್ ಆಲ್ಮೋಸ್ಟ್ ಬೆಳಗಾವ್ದಾಗ. ಮತ್ತು ನಿಮ್ಮ ಕಡೆ ಸಣ್ಣ ಹುಡುಗರು ಸ್ಪೆಷಲ್ ಅಲ್ರಿ, ಅದಕ್ಕೆ ಬಂದೇವ್ರಿ ಇಲ್ಲಿ. ನೋಡೋಣ ಇಲ್ಲಿ ಸಿಗ್ತೈತೇನಿಲ್ಲ ಅಂತ ನಮ್ಮ ಶ್ವೇತಾಗ ಸೆಲೆಕ್ಟ್ ಆಕೈತಿಲ್ಲ ನೋಡ್ಬೇಕು. ನಮ್ಮ ಶ್ವೇತಾಗ ಪಸಂದ್ ಆಗ್ಬೇಕು, ಆಮೇಲೆ ತಗೊಳ್ದಲ್ಲ ಶ್ವೇತಾ.
ಚಂದ ಐತಿ ನೋಡ್ರಿ.
ಇದು ಚಂದ ಐತಿ. ಆಮೇಲೆ ಇಲ್ಲಿ ಹಿಂದ್ ತೆಗ್ದಿದ್ದು ವೈಟ್, ಅದು ಒಂದ್ ಚಂದ ಐತಿ.
ಪಾಪು
ಇದು ಕ್ರೀಮ್ ಕಲರ್ ಐತಿ, ಚಂದ ಐತಿ, ಆಫ್ ವೈಟ್.
ಚಂದ.
ನೋಡ್ರಿ ಮತ್ತೆ ವಾಪಸ್ ನಾವು ಕ್ರೇಜ್ ವೈಸಿಗೆ ಬಂದು ಇದನ್ನ ಫೈನಲ್ ಮಾಡಿ ತೊಗೊಂಡ್ಬಿಟ್ವಿ. ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ನಮ್ಮ ಶ್ವೇತಾನ್ ಮನಸ್ಸು ಚಂಚಲ ಮನಸ್ಸು ಆಗ್ಬಿಟ್ಟೈತಿ, ಯಾಕೆ ಗೊತ್ತಿಲ್ಲ. ಶ್ವೇತಮ್ಮ ಆತಾ ನಡ್ರಿ.
ಹೇಳ.
ಸ್ಪರ್ಶ, ಓಯ್ ಅಪ್ಪ ಕಟಿಂಗ್ ಮಾಡಿಸ್ಕೊಳತ್ತಾರ, ನೀ ಯಾವಾಗ ಮಾಡಿಸ್ಕೊಳಕಿ?
ಸೋನು, ನಿನ್ ಕಟ್ ಮಾಡ್ಸಕಂತ ಹೇಳಿ ಬಂದ್ ನಾನು ಕಟ್ ಮಾಡ್ಸೋದ ನಾವು.
ನೀನು ಮಾಡಿಸ್ಕೋತಿ? ಹಾ.
ನೋಡ್ರಿ, ನಮ್ ಸ್ಪರ್ಶ ಅಂದ ಕಟಿಂಗ್ ಮಾಡ್ಸತೇವಿ. ಟ್ರಿಮ್ಮರ್ ಉಲ್ಟಾ ಹಿಡದ,
डैडी का जैसे हेयर करेंगे। ओके।
ಟ್ರಿಮ್ಮರ್ ಉಲ್ಟಾ ಹಿಡದ. ವಾ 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 ವಾ, ಸೂಪರ್ ಸೋನು. ಸೋನುನ್ ಫಾಸ್ಟ್ ಆಕೈತಿ ಕಟಿಂಗ್.